ಯಾರಿಗೆ ಸೂಟ್ ಆಗುತ್ತೆ?
ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ.
ನರಿ ಬಣ್ಣ ಬದಲಾದ್ರೂ ಬುದ್ಧಿ ಮಾತ್ರ ಬದಲಾಗಲ್ಲ.
Hello hi friends, welcome to Av Kannadiga channels. ಇವತ್ತಿನ ಸಂಡೇ ಎಪಿಸೋಡಿನಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ತ್ರಿವಿಕ್ರಮ್ ಅವರು ಬಲಿಪಶು ಆದರು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅವರು ತಮ್ಮ ಗೇಮನ್ನು ತುಂಬಾ ಕ್ಲೆವರ್ ಆಗಿ ಆಡ್ತಾಯಿದ್ರು, ಬಟ್ ಅದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ ಅಂತ ಅಂದ್ಕೊಳ್ತಾ ಇದ್ರೇನೋ. ಬಟ್ ಆದರೆ ಇವತ್ತು ಚೈತ್ರ ಅವರಾಗಿರ್ಬೋದು, ಮೋಕ್ಷಿತ್ ಅವರಾಗಿರ್ಬೋದು, ಶೋಭಾ ಅವರಾಗಿರ್ಬೋದು, ಅವರು ಕೊಟ್ಟಂಥ ಗಾದೆಯ ಬೋರ್ಡ್ಗಳು ಅವರನ್ನು ಎತ್ತಿ ತೋರಿಸ್ತಾ ಇದೆ ಅವರು ಯಾವ ರೀತಿ ಗೇಮನ್ನು ಆಡ್ತಿದ್ದಾರೆ ಅಂತ. ಅವ್ರು ಆಡ್ತಿರೋದು ಸರಿನಾ ತಪ್ಪಾ ಅದನ್ನು ಮುಂದೆ ಮಾತಾಡೋಣ. ಬಟ್ ಆದರೆ ಅವರಿಗೆ ಇವತ್ತು ಸಿಕ್ಕಿರುವಂಥ ಗಾದೆಯ ಬೋರ್ಡ್ಗಳು ತುಂಬಾ ಡಿಫ್ರೆಂಟ್ ಆಗಿದೆ ಮತ್ತು ಅವರ ವ್ಯಕ್ತಿತ್ವವನ್ನು ಎತ್ತಿ ತೋರಿಸ್ತಾ ಇದೆ, ಅವರು ಯಾವ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಆಡ್ತಿದ್ದಾರೆ ಅನ್ನೋದನ್ನು. ಔಟ್ಸೈಡ್ ಅವ್ರು ಹೇಗಿದ್ದಾರೆ, ಯಾವ ಥರ ಇದ್ದಾರೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಬಟ್ ಆದರೆ ಬಿಗ್ ಬಾಸ್ ಮನೆಯಲ್ಲಿ ಅಲ್ಲಿ ಅವರ ಜೊತೆ ಆಡ್ತಿರೋ ಅಂಥವ್ರು ಅವರ ವ್ಯಕ್ತಿತ್ವವನ್ನು ಒಂದು ಗಾದೆಯ ರೀತಿಯಲ್ಲಿ ಅವರನ್ನು ಎತ್ತಿ ತೋರಿಸ್ತಾ ಇದ್ದಾರೆ. ಇದು ಯಾಕೆ ಈ ಥರ ಅವ್ರು ಮಾಡ್ತಿರೋದು ಸರಿನಾ ತಪ್ಪಾ, ಅದು ನಾವು ಮುಂದಿನ ದಿನಗಳಲ್ಲೇ ನೋಡಬೇಕಾಗತ್ತೆ. ಹಿಂದಿನ ಎಪಿಸೋಡಲ್ಲಿ ಅವರನ್ನು ಗಮನಿಸೋ ರೀತಿ ಆದರೆ ಮನೆ ಮುಂದೆ ಬೃಂದಾವನ ಅನ್ನೋದೊಂದು ಗಾದೆ, ಚೈತ್ರ ಕುಂದಾಪುರ್ ಅವರು ಒಂದು ಗಾದೆಯನ್ನು ಹಾಕ್ತಾರೆ, ಮಾಡೋದು ನೋಡಿದ್ರೆ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ. ಸೊ ಈ ಗಾದೆ ಅವರಿಗೆ ಸೂಟ್ ಆಗುತ್ತಾ, ನಿಜವಾಗ್ಲೂ ಸೂಟ್ ಆಗುತ್ತಾ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ನೀವೇ ಕಮೆಂಟ್ ಮಾಡಿ. ಮತ್ತು ಮೋಕ್ಷಿತಾ ಅವರು, ಶೋಭಾ ಅವರು ಕೊಡುವಂಥ ಗಾದೆಗಳು ಕೂಡ ಅಷ್ಟು ಸರಿಯಾಗಿ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಸೊ ನಮ್ಮ ಮುಂದಿನ ವಿಡಿಯೋಗಾಗಿ ವೆಯ್ಟ್ ಮಾಡ್ತೀರಿ, ಹೀಗೆ ನಮ್ಮ ಚಾನಲ್ನ ವಾಚ್ ಮಾಡ್ತಾಯಿರಿ. Thank you friends.